ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ನಲ್ಲಿ ಏನೆಲ್ಲ ಚೇಂಜಸ್ ಆಗ್ತಾ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಬರೋಣ ಗೈಸ್. ಓಕೆ ಗೈಸ್, ತುಂಬ ಜನ ತುಂಬ ಡೌಟ್ನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ನಿಮ್ಮೆಲ್ಲ ಡೌಟ್ನು ಕೂಡ ನಾನು ಒಂದು ಪಾಯಿಂಟ್ಸ್ ಆಗಿ ಮಾಡಿಕೊಂಡು ನಿಮ್ಮೆಲ್ಲ ಡೌಟ್ಸ್ಗೂ ಕೂಡ ನಾನು ಆನ್ಸರ್ನ ಕೊಡ್ತೀನಿ ಗೈಸ್. ಮೊದಲನೇದಾಗಿ ಒಬ್ಬರು ಕೇಳಿದರು, ಬ್ರೋ ಈ ಬಾರಿಯ ಬಿಗ್ ಬಾಸ್ ಥೀಮ್ ಏನಾಗಿದೆ ಅಂತ. ಸೊ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಂತರ ಬಿಗ್ ಬಾಸ್ ಹೋಸ್ಟ್ ಯಾರು, ಈ ಬಾರಿನೂ ಕೂಡ ಕಿಚ್ಚ ಸುದೀಪ್ ಹೋಸ್ಟ್ ಮಾಡ್ತಾರೋ ಮಾಡಲ್ವೋ ಅಂತಲೂ ಕೂಡ ಸೆಕೆಂಡ್ ಒನ್ ಇದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಥರ್ಡ್ ಒನ್ ಬಂದು ಪ್ರೋಮೋ ಶೂಟಿಂಗ್ ಯಾವಾಗ, ಇದನ್ನು ಕೂಡ ಪಕ್ಕಾ ಒಂದು ಡೇಟ್ ಸಿಕ್ಕಿದೆ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫೋರ್ತ್ ಒನ್ ಕ್ವಶನ್ ಬಂದು ಪ್ರೋಮೋ ರಿಲೀಸ್ ಯಾವಾಗ ಮಾಡ್ತಾರೆ ಬ್ರೋ, ಸೊ ಇದನ್ನು ಕೂಡ ನಾನು ನಿಮಗೆ ಯಾವಾಗ ರಿಲೀಸ್ ಮಾಡ್ತಾರೆ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ ಗಾಯ್ಸ್. ಫಿಫ್ತ್ ಒನ್ ಬಂದು ಪ್ರೆಸ್ ಮೀಟ್ ಯಾವಾಗ ಮಾಡ್ತಾರೆ ಅಂತಲೂ ಕೂಡ ನಾನು ಹೇಳ್ತೀನಿ. ಸಿಕ್ಸ್ತ್ ಅಂದರೆ ಲಾಸ್ಟ್ ಒನ್ ಕ್ವಶನ್ ಬಂದು ಯಾವಾಗ ಬಿಗ್ ಬಾಸ್ ಶುರು ಆಗುತ್ತೆ, ಈ ಒಂದು ಪಕ್ಕಾ ಡೇಟ್ ಹೇಳಿ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಈ ಒಂದು 6 ಕ್ವಶನ್ಸ್ ಏನಿದ್ದಾವೆ, ಈ ಒಂದು 6 ಕ್ವಶನ್ಸ್ನ ನನ್ನ ಒಂದು ಪ್ರೀವಿಯಸ್ ವೀಡಿಯೋಗಳಿಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಅತಿ ಹೆಚ್ಚು ಯಾರು ಕಮೆಂಟ್ ಮಾಡಿದ್ದಾರೆ ಅಂದರೆ ಒಂದೇ ಕ್ವಶನ್ನ ಯಾರು ತುಂಬ ಜನ ಕೇಳಿದ್ದಾರೆ ಆ ಒಂದಷ್ಟು ಕ್ವಶನ್ ನಾನು ಇಲ್ಲಿ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಅದರಿಂದ ಜಾಸ್ತಿ ಯಾವ ಕ್ವಶನ್ ಕೇಳಿದ್ದಾರೆ ಅವ್ರಿಗೆ ನಾನು ಆನ್ಸರ್ನ ಮಾಡ್ತಾಯಿದ್ದೀನಿ ಗೈಸ್. ಓಕೆ ಗೈಸ್, ಮೊದಲನೇದಾಗಿ ಬಿಗ್ ಬಾಸ್ನ ಥೀಮ್ ಯಾವುದು ಅಂತ ನೀವು ಕೇಳೋದಾದರೆ, ಬಿಗ್ ಬಾಸ್ನ ಯಾರು ಸೀಸನ್ 1ರಿಂದ ನೋಡ್ಕೊಂಬಂದಿದ್ದೀರಾ ನಿಮಗೆ ಈ ಒಂದು ಥೀಮ್ ಬಗ್ಗೆ ಗೊತ್ತಿರುತ್ತೆ. ಹೌದು ಗೈಸ್, ಬಿಗ್ ಬಾಸ್ ಸೀಸನ್ 5 ಏನಿದೆ ಅದರಲ್ಲಿ ಒಂದು ಥೀಮ್ ಇತ್ತು. ಸೊ ಅದರಲ್ಲಿ ಕಾಮನ್ ಮ್ಯಾನ್ ಹಾಗೂ ಸೆಲೆಬ್ರಿಟಿ ಅಂತ ಎರಡು ಥೀಮ್ನ ಮಾಡಿರ್ತಾರೆ. ಸೊ ಅದೇ ರೀತಿ ನಂತರ ಒಂದು ಶುರುವಾದಂಥ ಸೀಸನ್ಗಳಲ್ಲಿ ಪ್ರವೀಣರು ಹಾಗೂ ನವೀನರು ಅಂತ ಒಂದು ಥೀಮ್ನ ಶುರು ಮಾಡ್ತಾರೆ. ಇದರಲ್ಲಿ OTTಯಿಂದ 4 ಜನ ಆಯ್ಕೆ ಆಗ್ತಾರೆ. ಅಷ್ಟೇ ಅಲ್ಲದೆ ಪ್ರೀವಿಯಸ್ ಸೀಸನ್ಗಳಲ್ಲಿ ಭಾಗವಹಿಸಿದಂತಹ ಹಳೆ ಸ್ಪರ್ಧಿಗಳನ್ನು ಕೂಡ ಈ ಒಂದು ಸೀಸನ್ಗೆ ಕಳಿಸ್ತಾರೆ. ಇದರಲ್ಲಿ ಅತಿ ಕಡಿಮೆ ಹೊಸ ಪರಿಚಯಸ್ಥರನ್ನು ಪರಿಚಯಿಸಿರ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಸೀಸನ್ ಏನಿದೆ ಇದು ತಕ್ಕ ಮಟ್ಟಿಗೆ ಯಶಸ್ವಿ ಆಯಿತು ಅಂತಲೇ ಹೇಳ್ಬೋದು. ನಂತರ ಲಾಸ್ಟ್ ಸೀಸನ್ ನೋಡೋದಾದರೆ ವೋಟ್ ಮಾಡೋದ್ರ ಮೂಲಕ ಈ ಒಂದು ಥೀಮ್ನ ಇಟ್ಟಿರ್ತಾರೆ. ಸೊ ಈ ಸಲ ಥೀಮ್ ಏನು ಅಂತ ಹೇಳೋದಾದರೆ ಬೆಂಕಿ ಮತ್ತು ನೀರು ಅನ್ನೋ ಒಂದು ಕಾಂಪಿಟೇಷನ್ನ ಇಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಕಾಂಪಿಟೇಷನ್ ಅಂತೂ ಪಕ್ಕಾ ಅನ್ನೋದು ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ಇದೇ ಒಂದು ಥೀಮ್ ಇದೆ ಅಂತ ಯಾವ ರೀತಿ ನಮಗೆ ಗೊತ್ತಾಗಿತ್ತು ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ಪ್ರೂಫ್ ಸಮೇತ ಲಾಸ್ಟಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಸ್ವಲ್ಪ ಈ ವಿಡಿಯೋ ಎಲ್ಲೂ ಮಿಸ್ ಮಾಡಿದ್ರೆ ಪೂರ್ತಿ ನೋಡಿ. ನಂತರ ಬಿಗ್ ಬಾಸ್ ಹೋಸ್ಟ್ ಯಾರು ಮಾಡ್ತಾರೆ ಅನ್ನೋದು ತುಂಬ ಜನ ಕೇಳ್ತಾಯಿದ್ರಿ. ಹೌದು ಗೈಸ್, ಇತ್ತೀಚೆಗೆ ಕಿಚ್ಚ ಸುದೀಪ್ ಅವರು ಒಂದು ಪ್ರೆಸ್ ಮೀಟ್ನಲ್ಲಿ ಅವರು ಈ ಒಂದು ಬಿಗ್ ಬಾಸ್ನ ಬಿಟ್ಟು ಹೋಗ್ತೀನಿ ಅನ್ನೋ ರೀತಿಯೂ ಕೂಡ ಮಾತಾಡಿದರು. ಸೊ ಅವರ ಒಂದು ಒಳಾರ್ಥ ಅದೇ ರೀತಿ ಇರ್ಬೋದು ಅಂತ ಸಾಕಷ್ಟು ಜನ ಬಿಗ್ ಬಾಸಿಂದ ಸುದೀಪ್ ಅವರು ಹೋಗ್ತಿದ್ದಾರೆ ಅಂತ ಕೇಳ್ತಾಯಿದ್ರು. ತುಂಬ ಜನ ಬ್ರೋ ಸುದೀಪ್ ಅವರೇ ಈ ಸಲ ಕೂಡ ಹೋಸ್ಟ್ ಮಾಡ್ತಾರೆ ಅಂತ ಕೇಳ್ತಾಯಿದ್ರಿ. ಹೌದು ಗೈಸ್, ಈ ಹೋಸ್ಟಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ, ಕಿಚ್ಚ ಸುದೀಪ್ರವರೇ ಈ ಒಂದು ಹೋಸ್ಟ್ನ ಮಾಡ್ತಾಯಿದ್ದಾರೆ ಅಂತ ಹೇಳ್ತೀನಿ.
ನಂತರ ತುಂಬ ಜನ ಪ್ರೋಮೋ ಶೂಟ್ ಯಾವಾಗ, ಆಲ್ರೆಡಿ ಪ್ರೋಮೋ ಶೂಟ್ ಹೈದರಾಬಾದಲ್ಲಿ ಆಗಿದೆಯಂತೆ ಅಂತ ಹೇಳ್ತಿದ್ರು. ಇಲ್ಲ ಗೈಸ್, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಪ್ರೋಮೋ ಶೂಟ್ ಇನ್ನೂ ಕೂಡ ಆಗಿಲ್ಲ. ಹೈದರಾಬಾದ್ನಲ್ಲಿ ಅವರ ಒಂದು ಆ ಪಿಕ್ಚರ್ ಏನಿದೆ, ಆ ಒಂದು ಪಿಕ್ಚರ್ ಸಲುವಾಗಿ ಹೈದರಾಬಾದ್ಗೆ ಹೋಗಿದ್ರಂತೆ. ಈ ಒಂದು ಪ್ರೋಮೋ ಶೂಟ್ ಬಂದು ಸೆಪ್ಟೆಂಬರ್ 6 ಏನಿದೆ, ಅಂದರೆ ಈಗ ಬರುವಂತಹ 6ನೇ ತಾರೀಕು ಈ ಒಂದು ಪ್ರೋಮೋ ಶೂಟ್ ನಡೆಯುತ್ತೆ ಅನ್ನೋ ಒಂದು ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಗಾಯ್ಸ್. ನಂತರ ತುಂಬ ಜನ ಕೇಳ್ತಾ ಇದ್ದು ಮತ್ತೊಂದು ಕ್ವಶನ್ ಬಂದು, ಪ್ರೋಮೋ ರಿಲೀಸ್ ಯಾವಾಗಾಗುತ್ತೆ? ಹೌದು ಗಾಯ್ಸ್, ಈ ಒಂದು ಪ್ರೋಮೋ ಏನಿದೆ ಅದು ಈ ಒಂದು 6ನೇ ತಾರೀಕು, ಅಂದರೆ ಬರೋ 6ನೇ ತಾರೀಕು ಈ ಒಂದು ಪ್ರೋಮೋ ಶೂಟ್ ಮುಗಿದ ತಕ್ಷಣ ಒಂದು ವಾರ ಅಥವಾ ಒಂದು 10ರಿಂದ 12 ದಿವಸನಾದರೂ ಕೂಡ ಈ ಒಂದು ಪ್ರೋಮೋ ಎಡಿಟ್ಗೆ ಟೈಮ್ ತೊಗೋತಾರೆ. ಯಾಕೆಂದರೆ ಯಾವುದೇ ರೀತಿ ತಪ್ಪಿಲ್ಲದ ಹಾಗೆ ತುಂಬ ಬ್ಯೂಟಿಫುಲ್ಲಾಗಿ ಈ ಒಂದು ಪ್ರೋಮೋನ ಅವರು ಡಿಸೈನ್ ಮಾಡಬೇಕಾಗಿರುತ್ತೆ ಮತ್ತು ಎಡಿಟ್ ಮಾಡಬೇಕಾಗಿರುತ್ತೆ. ಅದರಿಂದ ಈ ಒಂದು ಪ್ರೋಮೋ ಬಂದು 12ರಿಂದ 15ನೇ ತಾರೀಕು ಒಳಗಡೆ ಈ ಒಂದು ಪ್ರೋಮೋ ರಿಲೀಸ್ ಆಗುತ್ತೆ ಅನ್ನೋ ಒಂದು ಡೇಟು ಫಿಕ್ಸ್ ಆಗಿದೆ. ಹೌದು ಗೈಸ್, ಈ ಒಂದು ಡೇಟಲ್ಲಿ ಮಧ್ಯಾಹ್ನ ಈ ಒಂದು ಪ್ರೋಮೋನ ಲಾಂಚ್ ಮಾಡೋಕ್ಕೆ ಎಲ್ಲ ತಯಾರಿ ಮಾಡಿದಾರಂತೆ. ಅಂದರೆ ಸೋಷಿಯಲ್ ಮೀಡಿಯಾ ಏನಿದೆ, ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋಕ್ಕೆ ಎಲ್ಲನೂ ಕೂಡ ರೆಡಿ ಮಾಡಿದಾರಂತೆ. ನಂತರ ಫಿಫ್ತ್ ಒನ್ ಕ್ವಶನ್ ಬಂದು ತುಂಬ ಜನ ಕೇಳ್ತಾ ಇದ್ರೆ, ಬ್ರೋ ಲಾಸ್ಟ್ ಸೀಸನ್ನು ಕೂಡ ಬಿಗ್ ಬಾಸ್ ಸೀಸನ್ 10 ಶುರು ಆಗೋಕ್ಕೂ ಮೊದಲು ಒಂದು ಪ್ರೆಸ್ ಮೀಟ್ನ ಮಾಡಿದರು, ಅದೇ ರೀತಿ ಈ ಸಲನೂ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ನ ಮಾಡ್ತಾರಾ ಅಂತ ಕೇಳ್ತಾ ಇದ್ರಿ. ಹೌದು ಗೈಸ್, ಈ ಸಲನೂ ಕೂಡ ಯಾವುದೇ ಕಾರಣಕ್ಕೂ ಈ ಒಂದು ಪ್ರೆಸ್ ಮೀಟ್ ಅಥವಾ ಪ್ರೆಸ್ ಕಾನ್ಫರೆನ್ಸ್ ಏನಿದೆ ಇದು ಮಿಸ್ ಆಗೋದಿಲ್ಲ. ಯಾಕೆಂದರೆ ಸುಮಾರಷ್ಟು ಜನ ಎಲ್ಲರೂ ಕೂಡ ಒಂದು ಸ್ವಲ್ಪ ಕ್ವಶನ್ಸ್ ಕೇಳ್ತಾರೆ, ಅಂದರೆ ಮೀಡಿಯಾಗೆ ಇರುವಂತಹ ಸ್ವಲ್ಪ ಡೌಟ್ಗಳು ಏನಿದ್ದಾವೆ ಎಲ್ಲನೂ ಕೂಡ ಕ್ಲಿಯರ್ ಮಾಡಬೇಕು ಅಂತಲೇ ಬಿಗ್ ಬಾಸ್ ಟೀಮವರು ಲಾಸ್ಟ್ ಇಯರು ಕೂಡ ಕೂತಿದ್ರು. ಯಾಕೆ ಅಂದರೆ ತುಂಬ ಜನ ಹೇಳ್ತಾಯಿದ್ರು ಈ ಒಂದು ಬಿಗ್ ಬಾಸ್ ಶೋ ಏನಿದೆ ಇದು ಸ್ಕ್ರಿಪ್ಟೆಡ್ ಅಂತ. ಅದಕ್ಕೆಲ್ಲನೂ ಕೂಡ ಅವರು ತುಂಬಾ ಡೈರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ. ಆ ರೀತಿ ಸ್ಕ್ರಿಪ್ಟೆಡ್ ಮಾಡಬೇಕು ಅಂದರೆ ನಾವು ಈ ಶೋ ಯಾಕೆ ಮಾಡಬೇಕು, ಸೊ ವಿನ್ನರ್ ಅಂತ ನಾವು ಯಾಕೆ ವೋಟ್ ಹಾಕ್ಸ್ಬೇಕು? ಇಲ್ಲ, ಇದು ಯಾವುದೇ ರೀತಿ ಸ್ಕ್ರಿಪ್ಟೆಡ್ ಅಲ್ಲ, ಇದು ಜೆನ್ಯೂನ್ ಆಗಿ ನಡೆಯುತ್ತೆ ಅಂತ ಅವರು ಲಾಸ್ಟ್ ಇಯರು ಕೂಡ ಆನ್ಸರ್ ಮಾಡಿದರು. ಅದೇ ರೀತಿ ಸಾಕಷ್ಟು ಏನೆಲ್ಲ ಕ್ವಶನ್ಸ್ ಇದ್ದಾವೆ ನಮ್ಮ ಮೀಡಿಯಾದವ್ರಿಗಾಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಎಲ್ಲರೂ ಕೂಡ ಆ ಟೈಮ್ನಲ್ಲಿ ಮುಕ್ತವಾಗಿ ಕಿಚ್ಚ ಸುದೀಪ್ ಅವರ ಜೊತೆಯೂ ಕೂಡ ಮಾತಾಡೋಕ್ಕೆ ಈ ಒಂದು ಪ್ರೆಸ್ ಮೀಟಲ್ಲಿ ಅವಕಾಶ ಇರುತ್ತೆ. ಈ ಒಂದು ಪ್ರೆಸ್ ಮೀಟ್ ಬಂದು ಸೆಪ್ಟೆಂಬರ್ 3ನೇ ವಾರ ನಡೆಯೋ ಚಾನ್ಸಸ್ ತುಂಬಾ ಇದೆ. ಹೌದು ಗೈಸ್, 3ನೇ ವಾರ ಯಾವತ್ತು ಪ್ರೆಸ್ ಮೀಟ್ ಮಾಡ್ತಾರೆ ಅನ್ನೋ ಒಂದು ಡೇಟ್ ಒಂದು ಫಿಕ್ಸ್ ಆಗಿಲ್ಲ. ಬಟ್ ಸೆಪ್ಟೆಂಬರ್ 3ನೇ ವಾರ ಈ ಒಂದು ಪ್ರೆಸ್ ಮೀಟ್ನ ಮಾಡಲೇಬೇಕು ಅನ್ನೋ ಒಂದು ಇಂಟೆನ್ಷನ್ ಇದೆ ಅನ್ನೋದು ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಗಾಯ್ಸ್. ನಂತರ ಮತ್ತೊಂದು ತುಂಬ ಜನ ಕೇಳ್ತಾ ಇದ್ದಂತಹ ಕೊನೆಯ ಕ್ವಶನ್ ಬಂದು, ಬಿಗ್ ಬಾಸ್ ಸೀಸನ್ 11 ಯಾವಾಗ ಶುರು ಆಗುತ್ತೆ, ಒಂದು ಪಕ್ಕಾ ಡೇಟ್ ಹೇಳಿ ಬ್ರೋ ಅಂತ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರೆ. ಓಕೆ ಗೈಸ್, ನಿಮಗೋಸ್ಕರ ನನಗೆ ಬಂದಿರುವಂಥ ಇನ್ಫಾರ್ಮೇಷನ್ಗಳ ಪ್ರಕಾರ ಯಾವಾಗ ಈ ಒಂದು ಬಿಗ್ ಬಾಸ್ ಸೀಸನ್ 11 ಶುರು ಆಗುತ್ತೆ ಅನ್ನೋ ಒಂದು ಡೇಟನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ನಮಗೆ ಬಂದಿರುವಂತಹ ಇನ್ಫಾರ್ಮೇಷನ್ಗಳ ಪ್ರಕಾರ ಬಿಗ್ ಬಾಸ್ನ ಪ್ರೆಸ್ ಕಾನ್ಫರೆನ್ಸ್ ಏನಿದೆ, ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಮುಗಿದ ತಕ್ಷಣ ನಂತರ 29ನೇ ತಾರೀಕು ಈ ಒಂದು ಬಿಗ್ ಬಾಸ್ ಸೀಸನ್ 11ನ ಗ್ರ್ಯಾಂಡ್ ಓಪನಿಂಗ್ ಮಾಡೋಕ್ಕೆ ಎಲ್ಲ ಐಡಿಯಾಸ್ಗಳು ನಡೆದಿದ್ದಾವಂತೆ. ಸೊ ಅಕಸ್ಮಾತ್ ಆ ಒಂದು ಡೇಟ್ ಏನಾದರೂ ಕೂಡ ಫಿಕ್ಸ್ ಆಗಿಲ್ಲ ಅಂದರೆ ಅಕ್ಟೋಬರ್ ಮೊದಲನೇ ವಾರವಂತೂ ಈ ಒಂದು ಬಿಗ್ ಬಾಸ್ ಸೀಸನ್ 11 ಏನಿದೆ ಅದು ಗ್ರ್ಯಾಂಡಾಗಿ ಓಪನಿಂಗ್ ಆಗುತ್ತೆ ಅಂತ ನಮಗೊಂದು ಇನ್ಫಾರ್ಮೇಷನ್ ಬಂದಿದೆ ಗಾಯ್ಸ್. ಓಕೆ ಗಾಯ್ಸ್, ಸ್ಟಾರ್ಟಿಂಗೇ ನಾನು ನಿಮ್ಗೆ ಒಂದು ಹೇಳಿದ್ದೆ, ಈ ಬಾರಿಯ ಥೀಮ್ ಬಂದು ಬೆಂಕಿ ಮತ್ತು ನೀರು. ನಮಗೆ ಯಾವ ರೀತಿ ಗೊತ್ತಾಯಿತು ಈ ಒಂದು ಥೀಮ್ ಬಗ್ಗೆ ಅಂತ, ಸೊ ಅದನ್ನ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ಅದಕ್ಕೂ ಮೊದಲು ಗೈಸ್, ನೀವೇನಾದ್ರು ಕೂಡ ಬಿಗ್ ಬಾಸ್ ಲವರ್ ಆಗಿದ್ದರೆ ಈ ಒಂದು ವಿಡಿಯೋಗೆ ಬಿಗ್ ಬಾಸ್ ಬಗ್ಗೆ ಏನಾದರೂ ಕೂಡ ಕಮೆಂಟ್ ಮಾಡಿ guys. Okay guys, Bigg Boss season 11 live update ನಿಮಗೆ ಬೇಕು ಅಂದರೆ ಲೈವ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ಪಿನ್ ಟು ಪಿನ್ ನಿಮ್ಗೆ ಅಪ್ಡೇಟ್ ಬೇಕು ಅಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಂತರ ನನ್ನ ಟೆಲಿಗ್ರಾಮ್ ಚಾನಲ್ ನೀವು ಜಾಯ್ನ್ ಆಗೋದ್ರ ಮೂಲಕ ಅಲ್ಲಿ ಪಿನ್ ಟು ಪಿನ್ ಯೂಟ್ಯೂಬ್ಗಿಂತ ಮೊದಲೇ ಅಪ್ಡೇಟ್ ಮಾಡಿರ್ತೀನಿ. ಸೊ ಅದಕ್ಕೋಸ್ಕರ ನೀವು ಟೆಲಿಗ್ರಾಮ್ ಚಾನಲ್ನ ಈ ಕೂಡಲೇ ಜಾಯ್ನ್ ಆಗಿ. ಹಾಗೆ ಇನ್ಸ್ಟಾ ಐಡಿನೂ ಕೂಡ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೇನಾದರೂ ಡೌಟ್ ಇದೆ ಇನ್ಸ್ಟಾದಲ್ಲಿ ನೀವು ಮೆಸೇಜ್ ಮಾಡೋದ್ರ ಮೂಲಕ ಆ ಡೌಟ್ನ ಕ್ಲಿಯರ್ ಮಾಡ್ಕೋಬೋದು. ಓಕೆ ಗೈಸ್, ನನಗೆ ಈ ಒಂದು Bigg Boss season 11 theme ಬಗ್ಗೆ ಯಾವ ರೀತಿ ಗೊತ್ತಾಯಿತು ಅಂತ ನಾನೀಗ ತಿಳಿಸ್ಕೊಡ್ತೀನಿ ಗೈಸ್. ಗೈಸ್, ನೀವು ನೋಡ್ತಾ ಇರ್ಬೋದು ಬಿಗ್ ಬಾಸ್ ಕಡೆಯಿಂದಲೂ ಕೂಡ ಬಿಗ್ ಬಾಸ್ ಅವರು ಈ ಒಂದು ಲೋಗೋನು ಕೂಡ ಅವರು ರಿಲೀಸ್ ಮಾಡಿದ್ದಾರೆ. ಈ ಒಂದು ಲೋಗೋದಲ್ಲಿ ನೀವು ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಆ ಒಂದು ಕಣ್ಣಿನಲ್ಲಿ ನೀರು ಕೂಡ ತುಂಬಿದೆ ಮತ್ತು ಬೆಂಕಿ ಕೂಡ ತುಂಬಿದೆ. ಸೊ ಇದನ್ನು ನೋಡ್ತಾ ಇದ್ದರೆ ಅವರ ಒಂದು ಥೀಮ್ ಬಂದು ಈ ಸರಿ ಥೀಮ್ ಬಂದು ನೀರು ಮತ್ತು ಬೆಂಕಿ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಈ ಒಂದು ಥೀಮ್ ಮೇಲೆ ಏನಾದರೂ ಒಂದು ಟಾಸ್ಕ್ನ ಇಟ್ಟು ಸೊ ಆ ಒಂದು ಟಾಸ್ಕ್ನ ಮೂಲಕ ಬಿಗ್ ಬಾಸ್ ಒಳಗಡೆ ಎಂಟ್ರಿನ ಮಾಡಿಸ್ಕೋಬೋದು ಕಂಟೆಸ್ಟೆಂಟ್ಗಳನ್ನ. ಗೈಸ್, ನಿಮಗೆಲ್ಲ ಗೊತ್ತಿರ್ಬೋದು ಲಾಸ್ಟ್ ಸೀಸನ್ ಯಾವ ರೀತಿ ಬಿಗ್ ಬಾಸ್ ಅವರು ಅಲ್ಲಿ ಬಂದಿರುವಂಥ ಕಂಟೆಸ್ಟೆಂಟ್ಗಳನ್ನ ಸೊ ಅಲ್ಲಿರುವಂಥ ಆಡಿಯನ್ಸ್ ಕೈಲಿ ವೋಟ್ ಮಾಡಿ ಬಿಗ್ ಬಾಸ್ ಮನೆ ಒಳಗಡೆ ಅವರು ಎಂಟ್ರಿ ಕೊಡಿಸ್ತಾರೆ. ಸೊ ಯಾರು ಅತಿ ಹೆಚ್ಚು ವೋಟ್ಗಳನ್ನ ತಗೊಳ್ತಾರೆ ಅವರು ಸಮರ್ಥರು, ಯಾರು ಅತಿ ಹೆಚ್ಚು ಕಡಿಮೆ ವೋಟ್ಗಳನ್ನ ತಗೊಳ್ತಾರೆ ಅವರು ಅಸಮರ್ಥರು ಅಂತ ಎರಡು ಭಾಗಗಳನ್ನು ಮಾಡಿ ಬಿಗ್ ಬಾಸ್ ಒಳಗಡೆ ಎಂಟ್ರಿ ಕೊಡಿಸ್ತಾರೆ. ಸೊ ಅದೇ ರೀತಿ ಈ ಸಲನೂ ಕೂಡ ಬೆಂಕಿ ಮತ್ತು ನೀರಿನ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಸೊ ಏನಾದರೂ ಕೂಡ ಒಂದು ಟ್ವಿಸ್ಟ್ನ ಇಟ್ಟಿರ್ತಾರೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಮಗೆ ತಿಳಿದು ಬಂದಿದೆ. ಸೊ ಈ ಒಂದಿಷ್ಟು ನೀವು ಕೇಳಿದಂತಹ ಕ್ವಶನ್ಗಳಿಗೆ ನಾನು ಆನ್ಸರ್ ಮಾಡಿದ್ದೀನಿ. ಸೊ ನಿಮ್ಗೇನಾದ್ರು ಕೂಡ ಡೌಟ್ ಇತ್ತು ಅಂದರೆ ನನ್ನ ಒಂದು ಇನ್ಸ್ಟಾದಲ್ಲೂ ಕೂಡ ಮೆಸೇಜ್ ಮಾಡೋದ್ರ ಮೂಲಕ ನೀವು ಕೇಳ್ಬೋದು, ಇಲ್ಲ ಇದೇ ಒಂದು ವಿಡಿಯೋಗೆ ನೀವು ಕೆಳಗಡೆ ಕಮೆಂಟ್ ಮಾಡೋದ್ರ ಮೂಲಕ ನೀವು ಆ ಒಂದು ಡೌಟ್ನ ಕೇಳ್ಬೋದು ಗಾಯ್ಸ್. ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.